ಎಲ್ರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಜರಾಸಂಧನ ಮೊಮ್ಮಗ ಮೇಘಸಂಧಿ ಏನು ಮಾಡ್ತಾನೆ, ಕೃಷ್ಣ, ಅರ್ಜುನ ಮತ್ತು ಭೀಮ ಇವರುಗಳು ಗಿರಿವ್ರಜವನ್ನು ಪ್ರವೇಶ ಮಾಡಿದ್ದಾರೆ ಅನ್ನೋ ಸುದ್ದಿಯನ್ನು ಜರಾಸಂಧನಿಗೆ ತಿಳಿಸ್ತಾನೆ. ಅವನಿಗೆ ಸಾಕಷ್ಟು ಸಿಟ್ಟು ಬರುತ್ತೆ. ಯಾಕೆ ಬಂದರು ಇವರು ಅಂತ ಕೇಳಿದಾಗ ಆವಾಗ ಅವನು ಹೇಳ್ತಾನೆ, ಅಂದರೆ ಮೇಘಸಂಧಿ ಹೇಳ್ತಾನೆ, ಅವರುಗಳು ಶ್ರೋತ್ರಿಯರಂತೆ, ಅಂದರೆ ಅವರು ಬ್ರಾಹ್ಮಣರಷ್ಟೇ, ಪ್ರಭುವಿನ ದರ್ಶನಕ್ಕೋಸ್ಕರ ಗಿರಿವ್ರಜಕ್ಕೆ ಬಂದಿದ್ದಾರಂತೆ ಅಂತ ಹೇಳ್ಬಿಟ್ಟು ಮೇಘಸಂಧಿ ಹೇಳ್ತಾನೆ. ಅವನಿಗೆ ಗೊತ್ತಿರುತ್ತೆ, ತಾತನಿಗೇನನ್ನ ತುಂಬ ಸಿಟ್ಟು ಬಂತು ಅಂದರೆ ತನ್ನ ಮುಂದೆ ಇದ್ದವರನ್ನು ಕೊಂದು ಹಾಕಿಬಿಡ್ತಾನೆ. ಅದಕ್ಕಿಂತ ಘೋರವಾದದ್ದೇನು ಅಂದರೆ ತನ್ನ ತಂದೆಯಾದ ಸಹದೇವನನ್ನು ಮತ್ತು ತನ್ನ ಉಳಿದ ಇಬ್ಬರು ಸೋದರರನ್ನು ಬಲಿ ಕೊಟ್ಟರೂ ಕೊಡಬಹುದು. ಏಕೆಂದರೆ ತಮ್ಮ ರಾಜನಿಷ್ಠೆಯಲ್ಲಿ ಅಜ್ಜನಿಗೆ ನಂಬಿಕೆ ಇಲ್ಲ. ಜೊತೆಗೆ 100 ಜನ ರಾಜರ ತಲೆಯನ್ನು ಪೂರ್ತಿ ಕಡಿದು ಹಾಕಿದ್ರೆ ತಾನು ಚಕ್ರವರ್ತಿ ಆಗಬಹುದು ಅನ್ನೋ ಒಂದು ಮಾತು ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಅವನಿಗೆ 100 ಜನ ಸಿಕ್ಕಲಿಲ್ಲ ಅಂದರೆ ತನ್ನ ಮಕ್ಕಳೇ ಆದಂತಹ ಸಹದೇವ ಮತ್ತು ಮೊಮ್ಮಕ್ಕಳಾದಂತಹ ಇವರು 3 ಜನನ್ನು ಕೊಂದರೂ ಕೊಲ್ಲಬಹುದು, ಅಷ್ಟೊಂದು ಅವನು ಒರಟ ಅನ್ನೋ ವಿಚಾರ ಮೇಘಸಂಧಿಗೆ ತಿಳಿದಿರುತ್ತೆ. ಆಗ ಈ ಜರಾಸಂಧ ಕೇಳ್ತಾನೆ, ಹಾಗೆ ಬಂದವರು ಜನರ ಗಮನವನ್ನು ಸೆಳೆದ್ರಾ ಅಂತ ಕೇಳಿದಾಗ ಹೌದು ಅಂತ ಹೇಳ್ಬಿಟ್ಟು ಮೇಘಸಂಧಿ ಹೇಳ್ತಾನೆ. ಹೇಗೆ, ನಿನಗೆ ಹೇಗೆ ಗೊತ್ತಾಯಿತು ಅಂತ ಜರಾಸಂಧ ಕೇಳ್ತಾನೆ. ಆಗ ಇವನು ಹೇಳ್ತಾನೆ, ಏನಿಲ್ಲ, ಸ್ವಲ್ಪ ವಿಚಿತ್ರ ಮನುಷ್ಯರಂತೆ ಅವರು ಕಂಡು ಬಂದರು, ಅಷ್ಟು ಹೊತ್ತು ನಾನು ಅವ್ರ ಜೊತೆಯಲ್ಲಿದ್ದೆ. ಅಂದರೆ ಅವ್ರು ಬಂದವ್ರು ಏನು ಮಾಡಿದ್ರು, ಊರು ಬಾಗಿಲ ಹತ್ತಿರ ವೇಳೆಯನ್ನು ತಿಳಿಸೋಕ್ಕೆ ಅಂತ ಇದ್ದಿದ್ದ 3 ನಗಾರೆಗಳಿಟ್ಟಿದ್ವಲ್ಲ ಅದನ್ನೆಲ್ಲ ಒಡೆದು ಹಾಕಿದ್ರು. ಮೈಗೆಲ್ಲ ಗಂಧವನ್ನು ತೇದು ಬಳ್ಕೊಂಡಿದ್ರು, ಹೂವಿನ ಹಾರಗಳನ್ನು ಕೂಡ ಹಾಕ್ಕೊಂಡಿದ್ರು. ಅವರು ಬೀದಿಲಿ ಬರಬೇಕಾದ್ರೆ ಗಂಡಸರು ಹೆಂಗಸರು ಎಲ್ಲ ಓಡಿ ಬಂದರು ಅವರನ್ನು ನೋಡಲಿಕ್ಕೆ ಅಂತ. ಏಕೆಂದರೆ ಅಷ್ಟು ದೊಡ್ಡ ದೊಡ್ಡ ನಗಾರಿಗಳನ್ನು ಅವರು ಒಡೆದ್ರಲ್ಲ, ಇವರನ್ನು ಎಂಥವರು ಅಂತ ನೋಡೋಕ್ಕೆ ಅಂತ ಜನ ಓಡಿ ಬಂದರು. ಜೊತೆಗೆ ಒಬ್ಬ ಅತಿರಥಿ ಅವರನ್ನು ಊಟಕ್ಕೂ ಕರೆದ ಅಂತ ಹೇಳಿದಾಗ, ನೀನು ಹೋಗಿದ್ಯಾ ಊಟಕ್ಕೆ ಅಂತ ಜರಾಸಂಧ ಸಿಟ್ಟಿನಿಂದ ಮೊಮ್ಮಗನ ಕಡೆ ನೋಡ್ತಾನೆ. ಆಗ ಅವನು ಹೇಳ್ತಾನೆ, ಹೌದು ನಾನು ಹೋದೆ, ಏಕೆಂದರೆ ನಾನು ಹೋಗದೇ ಇದ್ದರೆ ಅವ್ರು ಏನಾದರೂ ಪಿತೂರಿ ಮಾಡಿದ್ರೆ ನಮಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ನಾನು ಹೋದೆ ಅಂತ ಹೇಳಿದಾಗ ಆಮೇಲೆ ಏನಾಯಿತು ಅಂತ ಜರಾಸಂಧ ಕೇಳ್ತಾನೆ. ಊಟ ಮುಗಿಸಿದ್ರು, ಗಿರಿವ್ರಜದ ಕಡೆಗೆ ಬಂದರು. ಬಾಗಿಲ ಹತ್ರನೇ ಅವರನ್ನು ಮಲ್ಲ ಕಾವಲುಗಾರರು ತಡೆದ್ರು ಅಂತ ಹೇಳಿದಾಗ ಅವ್ರಿಗೆ ಹೊರಟು ಹೋಗೋಕೆ ಅಪ್ಪಣೆ ಮಾಡು, ನಿನ್ನ ಮಾತನ್ನು ಅವ್ರು ಕೇಳಲಿಲ್ಲ ಅಂತಂದರೆ ಗುಡ್ಡದ ಮೇಲಿಂದ ಅವರನ್ನು ತಳ್ಳಿಬಿಡು ಅಂತ ಜರಾಸಂಧ ಅರಚುತ್ತಾನೆ. ಆಗ ಆ ಮೇಘಸಂಧಿ ಜೊತೆ ಬಂದಿದ್ದ ಒಬ್ಬ ಮಲ್ಲ ಹೇಳ್ತಾನೆ, ಪ್ರಭು, ಅವರಲ್ಲಿ ಒಬ್ಬ ಮಲ್ಲವಿದ್ಯಾ ಪ್ರವೀಣನ ಥರನೇ ಕಾಣ್ತಾ ಇದ್ದ, ಮಲ್ಲರ ಗುಂಪಿನ ಮುಖಂಡ, ಈ ಪವಿತ್ರ ಮಲ್ಲ ಸಮಾಜದ ಮುಖ್ಯಸ್ಥರಾದ ನೀವು ಮಲ್ಲಯುದ್ಧದ ಕ್ರಮದಲ್ಲಿ ಭಾಗವಹಿಸೋ ಅವಕಾಶ ಕೊಡ್ತೀರಾ ಅಂತ ಕೇಳ್ದ ಅಂತ ಹೇಳಿದಾಗ ಜರಾಸಂಧನಿಗೆ ನಗು ಬರುತ್ತೆ. ಅವನು ಹೇಳ್ತಾನೆ, ಭಗವಂತ ರುದ್ರನ ಈ ಪೂಜೆ ಮಾಡೋದಕ್ಕೆ ನಾನು ಯಾವಾಗಲೂ ಸಿದ್ಧವಾಗಿದ್ದೀನಿ. ತಜ್ಞ ಅಂತ ಹೇಳ್ಕೊಂಡು ಬಂದ ಯಾವನ್ನೇ ಆಗಲಿ ಅವನ ಜೊತೆ ನಾನು ಮಲ್ಲಯುದ್ಧ ಮಾಡೇ ಮಾಡ್ತೀನಿ. ಮಲ್ಲಯುದ್ಧದ ನಿಯಮಗಳು ಏನೇ ಇರಲಿ, ನಾನು ನನ್ನ ತೋಳುಗಳಿಂದ ಅವನನ್ನು ಹಿಸುಕಿ ಕೊಂದು ಬಿಡ್ತೀನಿ ಅಂತ ಕೂಡ ಹೇಳ್ತಾನೆ ಜರಾಸಂಧ. ಅಂತ ಹೇಳ್ತಾನೆ, ಆಯಿತು, ಹಾಗೆ ಆಗಲಿ, ನಾಳೆ ಬೆಳಗಿನವರೆಗೂ ಅವರನ್ನು ಕೋಟೆಯಲ್ಲಿ ಇಡ್ತೀವಿ ಅಂತ ಹೇಳು, ಆಮೇಲೆ ಅವ್ರಿಗೆ ಅನ್ನ ಕೊಡು. ನಾಳೆ ದೇವರನ್ನು ಪೂಜಿಸಿದ ಮೇಲೆ ಅವ್ರ ಜೊತೆಗೆ ಕುಸ್ತಿ ಆಡ್ತೀನಿ, ಹಾಗೆ ಅವ್ರಿಗೊಂದು ಎಚ್ಚರಿಕೆ ಕೊಡು. ಅವ್ರೇನಾದರೂ ಕುತಂತ್ರ ಮಾಡಿದ್ರೆ ಸಾವಿನ ಅಪ್ಪುಗೆಯಲ್ಲಿ ಅವರನ್ನು, ಅವ್ರ ಮೂಳೆಗಳನ್ನು ಪುಡಿ ಪುಡಿ ಮಾಡಿಬಿಡ್ತೀನಿ, ಮತ್ತು ಅವರ ಹೆಣವನ್ನು ಕೋಟೆ ಕೆಳಗಡೆ ಒದ್ದು ಕೆಡವ್ತೀನಿ ಅಂಥೇಳಿ ಕೂಗ್ತಾನೆ. ಆಗ ಇದ್ದಕ್ಕಿದ್ದಂಗೆ ಆ ಮಹಾದ್ವಾರದ ಹತ್ರ ಕೂಗುಗಳು, ಒಂಥರ ಕೋಲಾಹಲ ಎಲ್ಲ ಕೇಳ್ಸೋಕ್ಕೆ ಶುರುವಾಗುತ್ತೆ. ಆಗ ಮಲ್ಲರಾಜನ ಕಡೆಗೆ ತಿರುಗ್ತಾನೆ ಜರಾಸಂಧ. ಅಂದರೆ ಆ ಪ್ರಧಾನ ಮಲ್ಲ, ಅಂದರೆ ಇವನ ಕೈ ಕೆಳಗಡೆ ಇದ್ದವನು ಇವನ ಹತ್ರನೇ ಇರ್ತಾನೆ. ಆಗ ಜರಾಸಂಧ ಹೇಳ್ತಾನೆ, ನೋಡು, ಹೋಗ್ಬಿಟ್ಟು ಅದೇನು ಗದ್ದಲ ಅಂತ ತಿಳ್ಕೊಂಡು ಬಾ, ಹೊಸದಾಗಿ ಬಂದ ಆ ಅಪರಿಚಿತರು ಏನಾದರೂ ತುಂಟತನ ಮಾಡಿದ್ರೆ ಅವ್ರ ಕೈಕಾಲನ್ನು ಕಟ್ಟು ಹಾಕು ಅಂತ ಹೇಳ್ತಾನೆ ಜರಾಸಂಧ. ಕೋಟೆ ಹೆಬ್ಬಾಗಿಲಿಗೆ ಇನ್ನೇನು ಹೊರಡಬೇಕು ಅಂತ ಮಲ್ಲರಾಜ ಅಂದ್ಕೊಳ್ತಾನೆ, ಆದರೆ ಹೋಗೋಕ್ಕಾಗೋದೇ ಇಲ್ಲ. ಏಕೆಂದರೆ ಅಷ್ಟರಲ್ಲಿ ಆ ಮೂರು ಜನ ಅಪರಿಚಿತರು ಕೂಡ ಕೋಟೆ ಗೋಡೆ ಹತ್ತಿ ಅದರ ಕೈಪಿಡಿಯ ಗೋಡೆ ಮೇಲೆ ನಿಂತುಕೊಂಡು ವಿಜಯ ಘೋಷವನ್ನು ಮಾಡ್ತಾ ಇರ್ತಾರೆ. ಮೂರು ಜನದಲ್ಲಿ ಒಬ್ಬ ಎತ್ತರವಾಗಿರ್ತಾನೆ. ಅವನು ತನ್ನ ಅಂಗೈಗಳಿಂದ ತೊಡೆಯನ್ನು ತಟ್ಟುಕೊಂಡು ಜರಾಸಂಧನಿಗೆ ಅವಿಧೇಯತೆಯನ್ನು ತೋರಿಸ್ತಕ್ಕಂತಹ ಸನ್ನೆ ಮಾಡ್ತಾನೆ. ಈ ಪ್ರತಿಭಟನೆ ಜರಾಸಂಧನಿಗೆ ಹೊಸದು, ಅವನ ಸಹನೆಗೆ ಮೀರಿದ್ದು. ಏಕೆಂದರೆ ಯಾರೂ ಅವನಿಗೆ ಈ ಥರ ಎಂದೂ ಮಾಡಿರೋದಿಲ್ಲ. ಸರಿ, ಸಿಂಹಾಸನದಿಂದ ಎದ್ದು ನಿಂತ್ಕೊಳ್ತಾನೆ. ಅವನ ಸುತ್ತ ಇದ್ದ ಮಲ್ಲರು ಕೂಡ ಅವನ ಹಿಂದೆ ಎದ್ದೇಳ್ತಾರೆ. ಮೂರು ಜನ ಆಗಂತುಕರು ಗೋಡೆ ಇಳಿದಿದ್ದ ಕಡೆ ಆ ಜರಾಸಂಧ ಹೋಗ್ತಾನೆ, ಅವ್ರಿಗೆ ಎದುರಿಗೆ ನಿಂತ್ಕೊಳ್ತಾನೆ. ನೀವು ಯಾರು, ಇಲ್ಲಿ ಯಾಕೆ ಬಂದ್ರಿ, ನಮ್ಮ ಮಲ್ಲರನ್ನು ಯಾಕೆ ಕಡೆಗಣಿಸಿದ್ರಿ, ನನ್ನ ಅಪ್ಪಣೆಯನ್ನು ನೀವು ಯಾಕೆ ಪಾಲಿಸಲಿಲ್ಲ ಅಂತ ಗರ್ಜಿಸ್ತಾನೆ. ಆಗ ಆ ಅಪರಿಚಿತರಲ್ಲಿ ಒಬ್ಬ ಹೇಳ್ತಾನೆ, ನೋಡು, ನಿನ್ನ ಕೋಟೆಗೆ ಈ ದಾರಿಯಲ್ಲಿ ನಾವು ಯಾಕೆ ಬಂದ್ವಿ ಅಂತಂದರೆ, ಗೆಳೆಯರಾಗಿದ್ದವ್ರು ಮಾತ್ರ ಕೋಟೆ ಬಾಗಿಲಿಂದ ಬರ್ತಾರೆ, ನಾವು ಶತ್ರುಗಳು, ಹಾಗಾಗಿ ನಾವು ಕೋಟೆ ಗೋಡೆಯನ್ನು ನೆಗೆದು ಬಂದ್ವಿ. ಅದು ನಿನಗೆ ಅರ್ಥ ಆಗಲಿ ಅಂತಲೇ ನಾವು ಹೀಗೆ ಬಂದಿದ್ದು. ನಾವು ಬೇಕಾದರೆ ಬಾಗಿಲಿಂದಲೇ ಬರ್ಬೋದಾಗಿತ್ತು, ಆದರೆ ನಾವು ಬರಲಿಲ್ಲ, ಯಾಕೆಂದರೆ ನಾವು ನಿನಗೆ ಶತ್ರುಗಳು ಅಂತ ಕೂಡ ಅವನು ಹೇಳ್ತಾನೆ. ಜರಾಸಂಧ ಜೋರಾಗಿ ನಗ್ತಾನೆ, ನೀವು ನನ್ನ ಶತ್ರುಗಳ, ಒಂದೇ ಗಳಿಗೆನಲ್ಲಿ ನಿಮ್ಮನ್ನು ನೊಣ ಒರೆಸಿ ಹಾಕೋ ಹಾಗೆ ಒರೆಸಿ ಹಾಕ್ಬಿಡ್ತೀನಿ, ಆದರೆ ನನ್ನ ಜೊತೆಗೆ ಬಾಹುವಿದ್ಯೆಯ ಈ ಆರಾಧನಾ ಕ್ರಮ ಅಂದರೆ ಇದು ನನಗೊಂದು ಪೂಜೆ ಇದ್ದ ಹಾಗೆ, ಅದನ್ನು ಮಾಡಲಿಕ್ಕೆ ನೀವು ಯೋಗ್ಯರಾ ಅಂತ ನಾನು ನೋಡಬೇಕು. ಇಲ್ಲದೇ ಇದ್ದರೆ ನಮ್ಮ ಮಲ್ಲರ ಸಂಗಡ ನೀವು ಯುದ್ಧ ಮಾಡಬೇಕು ಅಂಥೇಳಿ ಹೇಳ್ತಾನೆ. ನಿನ್ನ ಸಂಗಡ ಮಲ್ಲ ಯುದ್ಧ ಮಾಡೋಕ್ಕೆ ನಾನು ಅರ್ಹ ಅಂತ ನಿನಗೆ ಗೊತ್ತಾಗಬೇಕಾ? ಸರಿ, ನನಗೇನೊಂದು ಆಶ್ಚರ್ಯ ಅಂದರೆ ಖಂಡಿತವಾಗಿ ನನ್ನ ಗುರುತು ನಿನಗಿದೆ. ನಿನ್ನ ಜೀವಮಾನವಿಡೀ ನನ್ನನ್ನು ಹುಡುಕ್ತಾನೆ ತಿರುಗ್ತಿದ್ದೆ. ಈಗ ನಾನೇ ನಿನ್ನ ಎದುರಿಗೆ ಬಂದಿದ್ದೀನಿ, ಆದರೂ ನಿನಗೆ ನನ್ನ ಗುರುತು ಸಿಗ್ತಿಲ್ವಾ ಅಂತ ಹೇಳ್ಬಿಟ್ಟು ಬಂದವನು ಹೇಳ್ತಾನೆ. ಅವನು ಕೃಷ್ಣ. ಜರಾಸಂಧನಿಗೆ ಬಹಳ ಕೋಪ ಬರುತ್ತೆ. ಅವನು ಹೇಳ್ತಾನೆ, ನಾನು ನಿನ್ನನ್ನು ಹುಡ್ಕೋದ, ನಿನ್ನ ನಾನು ಎಲ್ಲೂ ನೋಡೇ ಇಲ್ಲ ಅಂತಾನೆ. ಒಂದಲ್ಲ ಹಲವಾರು ಸಲ ನೀನು ನನ್ನ ನೋಡಿದ್ಯಾ ಅಂತ ಕೃಷ್ಣ ಹೇಳ್ತಾನೆ. ಅವನು ಜರಾಸಂಧ ತಲೆ ಕೆಡಿಸ್ಕೊಳ್ತಾನೆ, ಯಾರಿರ್ಬೋದು ಇವನು, ಗೊತ್ತಾಗ್ತಾ ಇಲ್ವಲ್ಲ ಅಂತ. ಆಗ ಕೃಷ್ಣ ಹೇಳ್ತಾನೆ, ಗೋಮಾಂತಕ ಅನ್ನೋ ಹೆಸರು ನೆನಪಿದೆಯಾ ನಿನಗೆ? ಅದನ್ನು ಮರೆತು ಬಿಟ್ಟಿದ್ಯಾ? ಆಗ ನಿನ್ನನ್ನು ಕೊಲ್ಲಬೇಕಾಗಿತ್ತು ನಾನು, ಆದರೆ ಬಿಟ್ಬಿಟ್ಟೆ. ಮತ್ತೆ ನೀನು ಮಧುರೆಗೆ ಬಂದೆ ನನ್ನನ್ನು ಹುಡುಕೊಂಡು, ಆಗಲೂ ನಾನು ನಿಂಗೆ ಸಿಕ್ಕಲಿಲ್ಲ. ನಿನ್ನ ನಿರಾಶೆಯನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ನೀನು ಆ ಮಧುರಾ ನಗರವನ್ನು ಸುಟ್ಟುಬಿಟ್ಟೆ. ನಿನ್ನ ಗರ್ವಕ್ಕೆ ಸರಿಯಾಗಿ ಮರಣಾಂತಕವಾದ ಪೆಟ್ಟನ್ನು ನಾನು ಕೊಟ್ಟಿದ್ದೆ. ಈಗಾದರೂ ಗೊತ್ತಾಯ್ತಾ ನಾನು ಯಾರು ಅಂತ ಅಂತ ಕೇಳ್ತಾನೆ. ಆಗ ಜರಾಸಂಧನಿಗೆ ನಗು ಬರುತ್ತೆ, ಅವನು ನಗ್ತಾನೆ. ಆಹಾ, ಏನು ಜಂಬದ್ ಮಾತಾಡ್ತಾ ಇದೀಯ ನೀನು? ಭಗವಂತ ರುದ್ರನಲ್ಲಿ ನನಗಿರೋ ಭಕ್ತಿಯನ್ನು ಗರ್ವ ಅಂತ ನೀನು ಅಂದ್ಕೊಂಡಿದೀಯಲ್ವ? ಆ ಭಕ್ತಿ ಯಾವತ್ತೂ ಅಲ್ಲಾಡೋದಿಲ್ಲ. ನೀನು ಯಾರು ಅಂತಲೂ ನನಗೆ ಅರ್ಥ ಆಗ್ತಾ ಇದೆ ನಿಧಾನವಾಗಿ ಅಂತ ಅಂದ. ಆಗ ಸುತ್ತ ನಿಂತಿದ್ದ ಮಲ್ಲರೇನು ಮಾಡ್ತಾನೆ, ಇವನು ಯಾರು, ಇವನು ಇಷ್ಟೊಂದು ತಲೆ ಹರಟೆ ಮಾಡ್ತಾ ಇದ್ದಾನೆ, ನಮ್ಮ ದೊರೆಯನ್ನು ಇಷ್ಟೊಂದು ಹೀಯಾಳಿಸಿ ಮಾತಾಡ್ತಾ ಇದ್ದಾನಲ್ಲ ಅಂತ ಅಂದ್ಕೊಂಡು ಅವನನ್ನು ಮುಗಿಸ್ಬಿಡಬೇಕು ಅಂತ ಅಂದ್ಕೊಂಡು ಕಣ್ಣು ಸನ್ನೆ ಮಾಡ್ತಾರೆ ಒಡೆಯನಿಗೆ, ನೀವು ಅಪ್ಪಣೆ ಕೊಡಿ, ನಾವು ಅವರನ್ನು ಮುಗಿಸ್ತೀವಿ ಅಂತ. ಆದರೆ ಜರಾಸಂಧ ಸನ್ನೆ ಮಾಡಿ ಅವರನ್ನು ತಡೀತಾನೆ. ಬೇಡ, ಸೇಡು ತೀರಿಸ್ಕೊಳ್ಳೋಕ್ಕೆ ನನ್ನದೇ ಒಂದು ಬೇರೆ ದಾರಿ ಇದೆ ಅನ್ನೋ ಹಾಗೆ ಅವನು ಆ ಮಲ್ಲರಿಗೆ ಸುಮ್ಮನಿರೋಕ್ಕೆ ಸೂಚನೆ ಕೊಡ್ತಾನೆ. ಆಗ ಕೃಷ್ಣ ಮುಂದುವರಿಸ್ತಾನೆ, ನೀನು ಕುಂಡಿನಪುರಕ್ಕೆ ಭೇಟಿ ಕೊಟ್ಟಿದ್ದೆ ಅಲ್ವಾ? ಆಗ ವಿದರ್ಭದ ದೊರೆ ದಾಮಘೋಷ ನನ್ನನ್ನು ಸ್ವಾಗತ ಮಾಡ್ದ, ಮರ್ತೋಗಿದ್ಯಾ ನಿನಗೆ? ಆಮೇಲೆ ಪಾಂಚಾಲ ರಾಜಕುಮಾರಿಯ ಸ್ವಯಂವರದಲ್ಲಿ ಕಾಂಪಿಲ್ಯದಲ್ಲಿ ಮತ್ತೆ ಭೇಟಿಯಾಗಿದ್ವಲ್ಲ, ನನ್ನ ಸಲಹೆ ಮೇಲೇ ನೀನು ರಾಜಸಭೆಯನ್ನು ಬಿಟ್ಟು ಹೋಗಿದ್ದೆ. ಎಲ್ಲರ ಮುಂದೆ ಅಪಹಾಸ್ಯಕ್ಕೆ ಗುರಿ ಆಗ್ತೀನಿ ಅನ್ನೋ ಭಯಕ್ಕೆ ನೀನು ಅಲ್ಲಿಂದ ಓಡಿ ಹೋದೆ, ಮರ್ತೋಯ್ತಾ ನಿನಗೆ ಅಂಥೇಳಿ ಮತ್ತೆ ಕೇಳ್ತಾನೆ. ಜರಾಸಂಧ ಯೋಚನೆ ಮಾಡೋನ ಹಾಗೆ ತನ್ನ ಗಡ್ಡವನ್ನು ನೀವುಕೊಳ್ತಾನೆ. ಈ ಯಾವ ಘಟನೆಯನ್ನು ಅವನು ಮರ್ತಿರೋದಿಲ್ಲ. ಹೇಳ್ತಾನೆ ಅವನು, ಎಲ್ಲ ಹಳೆ ಕತೆ, ನೀನು ಸುಳ್ಳು ಹೇಳ್ತಾ ಇದೀಯ. ನಾನು ಕಾಂಪಿಲ್ಯವನ್ನು ಬಿಟ್ಟು ಬಂದಿದ್ದು ಹಾಗೆ ಮಾಡಬೇಕು ಅಂತ ನನಗನ್ನಿಸ್ತು, ಅದಕ್ಕೆ ಬಂದೆ ಅಷ್ಟೇ, ನಿನಗೋಸ್ಕರ ಹೆದರ್ಕೊಂಡಲ್ಲ ಅಂತೇಳಿ ಹೇಳ್ತಾನೆ. ಈ ಕೃಷ್ಣನನ್ನು ಚೂರು ಚೂರು ಮಾಡಿಬಿಡ್ಬೇಕು ಅಂತ ಸುತ್ತ ಇದ್ದ ಮಲ್ಲರಿಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಆ ಜೊತೆಗೇ ಜರಾಸಂಧನಿಗೂ ಕೂಡ ಹಾಗೆ ಅನಿಸುತ್ತೆ, ಏನಾದರೂ ಮಾಡಿ ಇವನನ್ನು ಹೊಡೆದಾಕ್ಬಿಟ್ಟಣವಾ ಅಂತ. ಆದರೆ ಅವನು ಹಾಗೆ ಮಾಡೋದಿಲ್ಲ. ಏಕೆ ಅಂತಂದರೆ ಮೊದಲು ಏನು ಮಾಡಬೇಕು, ಈ ವಾಸುದೇವನಿಗೆ ನಾನು ಸರಿಯಾಗಿ ಅವಮಾನ ಮಾಡಬೇಕು, ಆಮೇಲೆ ಅವನನ್ನು ಸಾಯಿಸಬೇಕು ಅಂತ ಜರಾಸಂಧ ಅಂದ್ಕೊಳ್ತಾನೆ. ಆನಂತರ ತಿರಸ್ಕಾರ ಸೂಚಕವಾಗಿ ನಗುತ್ತಾನೆ. ಆಮೇಲೆ ಹೇಳ್ತಾನೆ, ಓಹೋ ನೀನಾ ದನ ಕಾಯೋ ಗೊಲ್ಲ ನೀನು, ಹೇಳಿ ನಿಜವಾದ ಕ್ಷತ್ರಿಯನ ಹಾಗೆ ನನ್ನನ್ನು ಎದುರಿಸೋದು ಬಿಟ್ಟು ಮಧುರೆಯಿಂದ ಓಡಿ ಹೋದೆ. ಇಂಥವನನ್ನು ಈ ಮಲ್ಲ ಯುದ್ಧದಲ್ಲಿ ನಾನು ಹೇಗೆ ನನ್ನ ಪವಿತ್ರವಾದ ಕೈಯಿಂದ ಮುಟ್ಟಲಿ? ನೀನೇ ನನ್ನನ್ನು ಹುಡ್ಕೊಂಡು ಬಂದಿದೀಯಾ, ಇನ್ನು ನಾನು ನಿನ್ನನ್ನು ಜೀವಸಹಿತ ಬಿಡೋದಿಲ್ಲ ಅಂತ ಹಲ್ಲು ಕಡಿತಾನೆ. ಆಗ ಕೃಷ್ಣನು ನಗ್ತಾನೆ, ನೋಡು, ಸಮಯ ಬಂದಾಗ ನಿನ್ನನ್ನು ಮುಗಿಸಿದಷ್ಟು ಪವಿತ್ರ ಅಲ್ಲ ನನ್ನ ಕೈಗಳು, ಆದರೆ ರಾಜಕುಮಾರಿ ದ್ರೌಪದಿಯ ಸ್ವಯಂವರದಲ್ಲಿ ನಿನಗೆ ಎಚ್ಚರಿಕೆ ಕೊಟ್ಟಿದ್ನಲ್ಲ, ಅದೇ ಥರ ಈಗಲೂ ಕೂಡ ಎಚ್ಚರಿಕೆ ಕೊಡೋಕ್ಕೆ ಬಂದಿದ್ದೀನಿ ನಾನು. ಬಹುಶಃ ಇದೇ ಕೊನೆ ಎಚ್ಚರಿಕೆ ಆದರೂ ಆಗಬಹುದು. ಒಂದು ಮಾತು ತಿಳ್ಕೊ, ನರಮೇಧವನ್ನು ಮಾಡಬೇಡ. ನಿನ್ನ ಉಳಿದ ಅಧರ್ಮ ಕಾರ್ಯಗಳು ಎಷ್ಟೇ ಇರಲಿ ಅವೆಲ್ಲವನ್ನು ಕ್ಷಮಿಸ್ತೀನಿ. ಇನ್ನು ಮುಂದಾದರೂ ನೀನು ಆ ರಾಜರ ತಲೆ ಕಡಿಯೋದು ಈ ಥರ ಪ್ರಯತ್ನವನ್ನು ಮಾಡಬೇಡ ಅಂತ ಕೃಷ್ಣ ಹೇಳ್ತಾನೆ. ಆಗ ಜರಾಸಂಧ ಹೇಳ್ತಾನೆ, ಏ ದನ ಕಾಯೋನೆ, ತಲೆಯೆಲ್ಲ ಹರಟಬೇಡ ನೀನು. ಧರ್ಮ ಯಾವುದು ಅಂತ ಹೇಳೋಕ್ಕೆ ನೀನು ಯಾರು, ನೀನು ಯಾರು ನನ್ನನ್ನು ಕ್ಷಮಿಸೋಕ್ಕೆ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾನು ಇಲ್ಲಿಗೆ ಬಂದಿದ್ದೆ ನಿನಗೆ ಅದನ್ನು ಹೇಳೋಣ ಅಂತ ಹೇಳಿಬಿಟ್ಟು. ನೀನು 98 ಮಂದಿ ರಾಜರನ್ನು ಸೆರೆಯಲ್ಲಿ ಇಟ್ಟಿದೀಯಾ, 100 ಆದಮೇಲೆ ಅವರ ತಲೆಗಳನ್ನು ಭಗವಾನ್ ರುದ್ರನಿಗೆ ಅರ್ಪಿಸ್ತೀಯ. ಭಗವಾನ್ ಸೂರ್ಯ ಮಕರ ರಾಶಿಗೆ ಬರೋ ಗಳಿಗೆಗೋಸ್ಕರ ನೀನು ಕಾಯ್ತಾ ಇದೀಯಾ. ಇಂತಹ ರಾಕ್ಷಸ ಕೃತ್ಯವನ್ನು ಮಾಡಬೇಡ ಅಂತ ಹೇಳೋಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಕೂಡ ಮತ್ತೆ ಆ ಜರಾಸಂಧನ ಮಲ್ಲರು ಕೃಷ್ಣನನ್ನು ಸಾಯಿಸ್ತೀವಿ, ಅಪ್ಪಣೆ ಕೊಡು ಅಂತ ಕೇಳ್ತಾರೆ. ಆಗನೂ ಮತ್ತೆ ಜರಾಸಂಧ ಅವರನ್ನು ತಡೀತಾನೆ. ನೋಡು ಅಂದರೆ ಆ ಇವರಿಗೆ ಮಲ್ಲರು ಹೇಳ್ತಾರೆ, ರುದ್ರನ ಎದುರಿಗೆ ಹೋಮ ನಡಿಬೇಕಾದ್ರೆ ಅತಿಥಿಗಳನ್ನು ಕೊಲ್ಲಬಾರ್ದು, ಆದರೆ ಅತಿಥಿನೇ ಕುತಂತ್ರ ಮಾಡಿದ್ರೆ ಆ ಮಾತು ಬೇರೆ ಅಂಥೇಳಿ ಹೇಳ್ತಾನೆ. ಅಂದರೆ ತನಗೆ ಈ ದನ ಕಾಯುವಿನಿಂದ ಆದ ಅಪಮಾನ ಮಲ್ಲರಿಗೂ ಕೂಡ ಸಂತೋಷ ಕೊಡುತ್ತೆ ಅಂತ ಜರಾಸಂಧ ಭಾವಿಸ್ಕೊಳ್ತಾನೆ. ಹೇಳ್ತಾನೆ ಅವನು, ನೋಡು ಸ್ವಲ್ಪ ತಡಿ, ನಿನ್ನನ್ನು ನಾನು ವಿಚಾರಿಸ್ಕೊಳ್ತೀನಿ, ಈ ಸಲ ಅಂತೂ ನೀನು ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಜರಾಸಂಧ ಕೃಷ್ಣನ ಕಡೆಗೆ ಬೆರಳು ತೋರಿಸಿ ಹಂಗಿಸ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಆಯಿತು, ನಾನಂತೂ ಸಿದ್ಧವಾಗಿದ್ದೀನಿ, ಯಾವಾಗ ಬೇಕಾದರೂ ಸಾಯಿಸು, ಎಲ್ಲಿ ಬೇಕಾದರೂ ಸಾಯಿಸು ಅಂತೇಳಿ ಹೇಳ್ತಾನೆ. ಮೊದಲು ಈ ತರುಣನನ್ನು ವಿಚಾರಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಜರಾಸಂಧ ಅರ್ಜುನನ ಕಡೆಗೆ ತಿರುಗ್ತಾನೆ. ಏ ಹುಡುಗ, ನನ್ನ ಸಂಗಡ ಕುಸ್ತಿ ಮಾಡಬೇಕು ಅಂತ ಆಸೆ ಪಡ್ತಿದ್ದೀಯಾ ನೀನು? ಆದರೆ ನಿನ್ನ ಕಿವಿಯಲ್ಲಿ ಬಂಗಾರದ ಉಂಗುರ ಇದೆ, ಒಳ್ಳೆ ಹೆಣ್ಣಿನ ಹಾಗೆ ಇದೆಯಾ ನೀನು? ಹೆಣ್ಣಿಗ್ರ ಹಾಗೆ ಇರೋರ ಜೊತೆಗೆ ನಾನು ಯುದ್ಧ ಮಾಡೋದಿಲ್ಲ. ಕಾಲ ಬಂದಾಗ ನಿನ್ನನ್ನು ಮುಗಿಸೋ ಹಾಗೆ ನಾನು ಮಾಡ್ತೀನಿ ವಿನಃ ಈಗ ನಿನ್ನ ಜೊತೆ ಮಲ್ಲ ಯುದ್ಧ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಆಮೇಲೆ ಭೀಮನ ಕಡೆ ತಿರುಗ್ತಾನೆ. ನೀನು ಯಾರು ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನು ಭೀಮಸೇನ, ಪಾಂಡುರಾಜನ ಮಗ, ನಾನು ಇಂದ್ರಪ್ರಸ್ಥದ ಯುಧಿಷ್ಠಿರ ಮಹಾರಾಜನ ತಮ್ಮ.
ಜೊತೆಗೆ ಈ ಮಲ್ಲವಿದ್ಯೆ ಭಗವಾನ್ ರುದ್ರನಿಗೆ ಇಷ್ಟವಾದದ್ದು ಅಂತ ನೀನು ಅಂದ್ಕೊಂಡಿದ್ದೀಯಲ್ವಾ, ಹಾಗೆ ನಾನು ಅಂದ್ಕೊಂಡಿದ್ದೀನಿ. ನಿನ್ನ ಜೊತೆ ಬಾಹುಯುದ್ಧ ಮಾಡಲಿಕ್ಕೆ ನಾನು ಸಿದ್ಧನಾಗಿ ಬಂದಿದ್ದೀನಿ. ಹಾಗೆ ನಿನ್ನ ಗರ್ವಭಂಗ ಕೂಡ ನಾನು ಮಾಡೇ ಮಾಡ್ತೀನಿ ಅನ್ನೋ ಭರವಸೆ ಕೂಡ ನಿನಗೆ ಕೊಡ್ತೀನಿ ಅಂತ ಭೀಮ ಮೀಸೆ ತಿರುಗ್ತಾ ಹೇಳ್ತಾನೆ. ಆಗ ಜರಾಸಂಧ ಹೇಳ್ತಾನೆ, ಏ ಅಧಿಕ ಪ್ರಸಂದಿ, ಹೋಗಿ ಮೊದಲು ಮೇಘಸಂಧಿ ನಿಮ್ಮ ಯೋಗಕ್ಷೇಮವನ್ನು ನೋಡ್ಕೊಳ್ತಾನೆ. ನಾಳೆ ಬೆಳಗಿನ ಕರ್ಮ ಪೂಜೆ ಆದಮೇಲೆ ಇಲ್ಲೇ ಸೇರೋಣ, ಏನಾದರೂ ತಂತ್ರ ಮಾಡಿದ್ರೆ ನೀನು ಸಾಯಬೇಕಾಗತ್ತೆ ಅಂತ ಕೂಡ ಹೇಳಿ ಬೆದರಿಕೆ ಹಾಕ್ತಾನೆ. ಆಗ ಭೀಮ ನಗ್ತಾನೆ, ಬಹುಶಃ ನೀನಿಷ್ಟೆಲ್ಲ ಅಂದ್ಕೊತಾ ಇದೆಯಾ, ಇದೆಲ್ಲ ತಿರುಗುಮುರುಗ ಆದರೂ ಆಗಬಹುದು, ನೀನೇ ಸತ್ರು ಸಾಯಬಹುದು ಅಂತ ಹೇಳ್ತಾನೆ. ಆಗ ತಿರಸ್ಕಾರ ಭಾವದಿಂದ ಜರಾಸಂಧ ಏನು ಮಾಡ್ತಾನೆ, ಈ ಇವರಿಗೆ ವಿರುದ್ಧವಾಗಿ ಅಂದರೆ ಅವ್ರಿಗೆ ಬೆನ್ನನ್ನು ಮಾಡಿ ದೇವಸ್ಥಾನದ ಕಡೆಗೆ ಹೊರಡ್ತಾನೆ. ಆದರೆ ಪದೇ ಪದೇ ಅವನಿಗೆ ಆದ ಅಪಮಾನ ಅದು ದನ ಕಾಯುವಿನಿಂದ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು ಅವನಿಗೆ ಹಳೆ ಗಾಯವನ್ನು ಮತ್ತೆ ಯಾರೋ ಕೆದಕ್ತಾ ಇದ್ದಾರಾ ಅನ್ನೋ ಹಾಗೆ ಒಂದು ರೀತಿಯ ಆಗ್ರಹ ಮನಸ್ಸಿನಲ್ಲಿ ಹುಟ್ಟುತ್ತಾ ಇರುತ್ತೆ. ಇನ್ನು ದೇವಸ್ಥಾನದ ಬರ್ತಾನೆ ಜರಾಸಂಧ. ಆಮೇಲೆ ತನ್ನ ಕಡೆಯವ್ರಿಗೆ ಹೇಳ್ತಾನೆ, ಒಂದು ವಿಷಯವನ್ನು ಎಲ್ಲರಿಗೂ ಸಾರಬೇಕು ನೀವು, ಅಂದರೆ ವಿಷಯವನ್ನು ಹರಡಿ. ಅದೇನು ಅಂದರೆ, ಭರತವಂಶದ ರಾಜಶ್ರೇಷ್ಠನಾದ ಪಾಂಡುವಿನ ಮಗ ಭೀಮಸೇನ ತನ್ನ ತಮ್ಮ ಅರ್ಜುನ ಮತ್ತು ಆ ದನ ಕಾಯೋ ಕೃಷ್ಣ ವಾಸುದೇವ ಇವ್ರ ಜೊತೆಗೆ ಬಂದಿದ್ದಾನೆ. ಮಗಧ ಸಾಮ್ರಾಟ ಜೊತೆಗೆ ಮಲ್ಲವಿದ್ಯಾ ಪಂಥದ ಪ್ರಮುಖ ರಾಜಪರಮೇಶ್ವರ ಚಕ್ರವರ್ತಿಯಾದ ಜರಾಸಂಧನಾದ ನಾನು ನಾಳೆ ಬೆಳಗ್ಗೆ ಭೀಮಸೇನನ ಜೊತೆಗೆ ಬಾಹುಯುದ್ಧದಲ್ಲಿ ಭಾಗವಹಿಸ್ತೀನಿ, ಎಲ್ಲರೂ ಬನ್ನಿ ಅಂತ ಹೇಳಿಬಿಟ್ಟು ಘೋಷಣೆಯನ್ನು ಸಾರಿಸ್ತಾನೆ. ಅಂದರೆ ತನ್ನ ಅತಿಮಾನುಷವಾದ ಬಲವನ್ನು ಗಿರಿವ್ರಜದಲ್ಲಿ ಎಲ್ಲರೂ ನೋಡಲಿ ಅನ್ನೋದು ಜರಾಸಂಧನ ಒಂದು ಬಯಕೆ ಆಗಿರುತ್ತೆ. ಸರಿ, ಈ ಘೋಷಣೆ ಆ ಗಿರಿವ್ರಜದ ಜನಕ್ಕೆ ಬಾಹುಯುದ್ಧವನ್ನು ನೋಡೋಕ್ಕೆ ಬನ್ನಿ ಅಂತ ಕರೆದಿರ್ತಾರಲ್ಲ, ಅದು ಒಂದು ರೀತಿ ಅವ್ರಿಗೆ ಮನಸ್ಸಿನಲ್ಲಿ ಭಯ ಹುಟ್ಕೊಳ್ಳುತ್ತೆ. ಯಾಕೆಂದರೆ ಈ ಥರದ ಆಹ್ವಾನ, ಇಂಥ ಆಹ್ವಾನ ಹಿಂದೆಂದೂ ಇರಲಿಲ್ವಲ್ಲ, ಇವತ್ತು ಯಾಕೆ ಎಲ್ಲರನ್ನೂ ಕರೀತಾ ಇದ್ದಾರೆ ಅಂತ ಜನ ಅಂದ್ಕೊಳ್ತಾರೆ. ಯಾಕೆಂದರೆ ಇಲ್ಲಿವರೆಗೂ ಯಾರಾದರೂ ಒಬ್ಬ ಇವರಿಗೆ ವಿರೋಧ ವ್ಯಕ್ತಪಡಿಸಿದ್ರೆ ತಕ್ಷಣ ಅವ್ರಿಗೆ ಯಾವುದೇ ಒಂದು ಅವಕಾಶವನ್ನು ಕೊಡದೆ ಜರಾಸಂಧ ಸಾಯಿಸ್ತಾ ಇರ್ತಾನೆ. ಅಂಥದ್ರಲ್ಲಿ ಈಗ ಯಾಕೆ ಕರೀತಾ ಇದ್ದಾನೆ ಈ ಥರ ಅಂತ ಜನ ಎಲ್ಲ ಅಂದ್ಕೊಳ್ತಾರೆ. ಇವನು ಏನು ಮಾಡ್ತಾನೋ ಏನು ಆಡ್ತಾನೋ ಅದಕ್ಕೆ ವಿರುದ್ಧವಾಗಿ ಮಾತಾಡಲಿಕ್ಕೂ ಕೂಡ ಯಾರಿಗೂ ಧೈರ್ಯ ಇರೋದಿಲ್ಲ. ಆ ಥರ ಅಲ್ಲಿದ್ದ ಮಲ್ಲರು ನೋಡ್ಕೊಳ್ತಾ ಇರ್ತಾರೆ. ಅಂದರೆ ಯಾರಾದರೂ ಇವರ ವಿರುದ್ಧ ಮಾತಾಡಿದ್ರೆ ಅವರ ಮೂಳೆಯನ್ನು ಮುರಿದು ಹೋಗೋ ಹಾಗೆ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರ ವಿರುದ್ಧ ಯಾರಿಗೂ ದೂರ ಹೇಳೋಕ್ಕೂ ಕೂಡ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಜೊತೆಗೆ ಚಕ್ರವರ್ತಿ ಕೂಡ ಅವ್ರಿಗೆ ಪರವಾಗಿರೋದ್ರಿಂದ ಜನ ಎಲ್ಲ ಮೂಕರಾಗಿ ಅವರು ಹೇಳದ ಹಾಗೆ ಕೇಳ್ತಾ ಇರ್ತಾರೆ. ಆದರೆ ಈಗ ನೋಡಿದ್ರೆ ಇದೇ ರಾಜ ಘೋಷಣೆ ಮಾಡ್ತಾ ಇದ್ದಾನೆ. ಆಗಂತುಕರ ಬಗ್ಗೆ ಬಿಚ್ಚಿ ಮಾತಾಡೋಕ್ಕೂ ಕೂಡ ಯಾರಿಗೂ ಧೈರ್ಯ ಇರೋದಿಲ್ಲ. ಆದರೆ ಬಹಳಷ್ಟು ಜನಕ್ಕೆ ಕೃಷ್ಣ ವಾಸುದೇವನ ಹೆಸರು ಗೊತ್ತಿರುತ್ತೆ. ಅವನು ಯಾದವ ಮುಖ್ಯಸ್ಥ ರಾಜ. ಅವನು ಕೆಲವು ವರ್ಷದ ಹಿಂದೆ ಮಧುರೆಯ ದೊರೆ ಅಂದರೆ ತಮ್ಮ ಚಕ್ರವರ್ತಿಯ ಅಳಿಯನಾದ ಕಂಸನನ್ನು ಅವನು ಕೊಂದಿದ್ದ ಅಂತ ಹೇಳಿಬಿಟ್ಟು ಜನಕ್ಕೆಲ್ಲ ಗೊತ್ತಿರುತ್ತೆ. ಈ ಯುವಕರಿಗೆ ಈ ಬಾಹುಯುದ್ಧದ ಬಗ್ಗೆ ಉತ್ಸಾಹ ಇರುತ್ತೆ, ಜೊತೆಗೆ ಏನೋ ಒಂದು ರೀತಿಯ ಉತ್ಸುಕತೆ ಇರುತ್ತೆ. ಇನ್ನು ಹಳಬರಿಗೆ ಜರಾಸಂಧ ಅಮರ, ಅವನನ್ನು ಯಾರು ಕೊಲ್ಲೋಕ್ಕೆ ಸಾಧ್ಯನೂ ಇಲ್ಲ, ಬಾಹುಯುದ್ಧದಲ್ಲಿ ಅವನಿಗೆ ಸಮವಾಗಿ ಯಾರೂ ಇಲ್ಲ. ಈ ಪಾಂಡುಪುತ್ರ ಅಂದರೆ ಈಗ ಬಂದಿರೋ ಭೀಮ ಎಷ್ಟೇ ಬಲಶಾಲಿ ಇರಬಹುದು, ಆದರೆ ಈ ಪೈಪೋಟಿನಲ್ಲಿ ಅವನು ಸೋಲೋದು ಖಂಡಿತ ಅಂತ ಹೇಳಿಬಿಟ್ಟು ಜನ ಎಲ್ಲ ಅಂದ್ಕೊಳ್ತಾರೆ. ಇದ್ರ ಜೊತೆಗೇ ಕೃಷ್ಣ ವಾಸುದೇವ ಇಲ್ಲಿ ಯಾಕೆ ಬಂದನೋ ಏನೋ, ಏಕೆಂದರೆ ಅವನನ್ನು ಕೊಲ್ಲಬೇಕು ಅಂತಲೇ ತಮ್ಮ ದೊರೆ ಎಷ್ಟೊಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾನೆ. ಅಂಥದ್ರಲ್ಲಿ ಈಗ ತಾನಾಗೆ ಬೋನಿಗೆ ಬಂದು ಸಿಕ್ಕಾಕ್ಕೊಂಡಿದ್ದಾನೆ, ಮುಂದೆ ಇವನ ಗತಿ ಏನಾಗುತ್ತೋ ಅಂತ ಹಳಬರು ಕೂಡ ಅಂದ್ಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.